ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಶೈಲಿ ಕಣ್ಮರೆಯಾಗ್ತಾ ಇದೆ. ಆದರೆ ಇಲ್ಲಿನ ವಿದ್ಯಾರ್ಥಿಗಳು ಹಳೆ ನೆನಪುಗಳನ್ನು ಮೆಲುಕು ಹಾಕುವ ಮೂಲಕ ಇಡೀ ಕಾಲೇಜನ್ನೇ ಹಳ್ಳಿಮಯ ಮಾಡಿದ್ದಾರೆ.
ಇಳಕಲ್ ಸೀರೆಯುಟ್ಟು ರೊಟ್ಟಿ ತಟ್ತಿರೋ ವಿದ್ಯಾರ್ಥಿನಿಯರು ನಾವೇನ್ ಕಮ್ಮಿ ಇಲ್ಲ ಅಂತ ಜವಾರಿ ಸ್ಟೈಲ್ನಲ್ಲಿ ಬಂದ ಗಂಡ ಹೈಕಳು. ಇದಕ್ಕೆ ಸಾಕ್ಷಿಯಾಗಿದ್ದು Belagavi ಜಿಲ್ಲೆ ಚಿಕ್ಕೋಡಿ ಪಟ್ಟಣದ ಬಸವಪ್ರಭು ಕಾಲೇಜು. ಗಡಿನಾಡ ಕಾಲೇಜಿನಲ್ಲಿ ಗ್ರಾಮೀಣ ಸೊಗಡು. ಚಿಕ್ಕೋಡಿಯ ಬಸವಪ್ರಭು ಕಾಲೇಜಿನಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಗ್ರಾಮೀಣ ಸೊಗಡು ಮೇಳೈಸಿತು. ಕಲಾ ವಿಭಾಗದ ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಕಲೆಗಳ ಪ್ರದರ್ಶನ ನೀಡಿದ್ರು. ಕಾಮರ್ಸ್ ವಿದ್ಯಾರ್ಥಿಗಳು ತರಹೇವಾರಿ ಖಾದ್ಯಗಳನ್ನು ತಯಾರಿಸಿ ಗಮನ ಸೆಳೆದ್ರು.
ಹಳ್ಳಿ ಕಟ್ಟೋದು ಮಾಡ್ಯಾರಿ, ಆಮೇಲೆ ಅನುಭವ ಮಂಟಪ ಮಾಡ್ಯಾರಿ, ಆಮೇಲೆ ಸುಗ್ಗಿ ಮಾಡ್ಯಾರಿ, ಆಮೇಲೆ ಆಚೆ ಕಡೆ ರೀ ಮೀರಾಬಾಯಿ ಮಾಡ್ಯಾರಿ, ರೊಟ್ಟಿ ಇಟ್ಟಾರಿ, ಆಮೇಲೆ ಕಾಯಿಪಲ್ಲೆ ಇಟ್ಟಾರಿ ತಿನ್ನಾಕ್ರಿ. ಭಾಳ ಖುಷಿ ಅನ್ಸಾಯ್ತು ನಮ್ಗೆ ರೀ.